ನಮಸ್ತೆ. ಶ್ರೀ ಪರಂಜ್ಯೋತಿಯವರ ಪವಾಡ. ನಾನು ಬೆಂಗಳೂರಿನ ಇನಿದ. ನನ್ನ ತಂದೆಯವರು ಸುಮಾರು 80 ವರ್ಷ ವಯಸ್ಸು. ಹೃದಯದ ತೊಂದರೆ ಮತ್ತು ಮಧುಮೇಹ ರೋಗದಿಂದ ನರಳುತ್ತಿದ್ದರು. ಅವರು ಅನಾರೋಗ್ಯಕ್ಕೆ ಒಳಗಾದರು. ಅವರನ್ನು ಫೋರ್ಟಿಸ್ ಆಸ್ಪತ್ರೆಗೆ ಕರೆದೊಯ್ದೆವು. ಅವರ 3 ಕವಾಟಗಳಲ್ಲಿ ತಡೆ ಇದೆ ಎಂದು ಕಂಡುಹಿಡಿಯಲಾಯಿತು. ವೈದ್ಯರು ಅವರಿಗೆ ತೆರೆದ ಹೃದಯದ ಶಸ್ತ್ರಚಿಕಿತ್ಸೆಯನ್ನು ಮಾಡಬೇಕೆಂದು ಸೂಚಿಸಿದರು. ಆದರೆ ಅವರು ಮಧುಮೇಹಿಯಾಗಿದ್ದರಿಂದ ಶಸ್ತ್ರಚಿಕಿತ್ಸೆಯ ದಿನವನ್ನು ಮುಂದೂಡಲಾಯಿತು. ಶಸ್ತ್ರಚಿಕಿತ್ಸೆ ಇಲ್ಲದೆ ಗುಣಮುಖರಾಗಬೇಕೆಂದು ವೈದೀಶ್ವರ ಶ್ರೀ ಪರಂಜ್ಯೋತಿಗೆ ಪ್ರಾರ್ಥಿಸಿದೆ. ಅವರ ಸಕ್ಕರೆಯ ಮಟ್ಟವು ನಿಯಂತ್ರಣಕ್ಕೆ ಬಂದ ಮೇಲೆ ಶಸ್ತ್ರಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಈ ಬಾರಿ ಅವರ ಬ್ಲಡ್ ಕೌಂಟ್ ಕಡಿಮೆ ಇತ್ತು. 2 ಯೂನಿಟ್ಗಳಷ್ಟು ರಕ್ತವನ್ನು ಕೊಟ್ಟರೂ ಅವರ ಸ್ಥಿತಿಯಲ್ಲಿ ಸುಧಾರಣೆಯಾಗಲಿಲ್ಲ. ಚೇತರಿಸಿಕೊಳ್ಳದೇ ಇದ್ದುದನ್ನು ನೋಡಿ ವೈದ್ಯರುಗಳು ಅವರಿಗೆ ಬೇರೆ ಏನೋ ಸಮಸ್ಯೆ ಇರಬೇಕೆಂದು ಯೋಚಿಸಿದರು. ಆಗ ಅವರ ಕರುಳಿನಲ್ಲಿ ಒಂದು ಗಾಯವಿರುವುದನ್ನು, ಆ ಕಾರಣದಿಂದಾಗಿ ಅವರು ರಕ್ತವನ್ನು ಕಳೆದುಕೊಳ್ಳುತ್ತಿದ್ದಾರೆಂದು ಪತ್ತೆ ಹಚ್ಚಿದರು. ಹಾಗಾಗಿ ಅವರ ಹೃದಯದ ಶಸ್ತ್ರಚಿಕಿತ್ಸೆಯನ್ನು ಮತ್ತೊಮ್ಮೆ ಮುಂದೂಡಬೇಕಾಯಿತು. ಈ ಮಧ್ಯೆ ನಾನು ಪ್ರಾರ್ಥಿಸುವುದನ್ನು ಮುಂದುವರೆಸಿದೆ. ಶ್ರೀ ಪರಂಜ್ಯೋತಿಯಲ್ಲಿ ನನಗೆ ಸಂಪೂರ್ಣ ನಂಬಿಕೆ ಇತ್ತು. ಮೂರನೆಯ ದಿನ ನನ್ನ ತಂದೆಯವರನ್ನು ಡಿಸ್ಚಾರ್ಜ್ ಮಾಡಿಸಲಾಯಿತು. ಅವರಿಗೆ ಚೇತರಿಸಿಕೊಳ್ಳಲು ಕೇವಲ ಹೊಟ್ಟೆಗೆ ತೆಗೆದುಕೊಳ್ಳುವ ಔಷಧಿಗಳನ್ನು ನೀಡಲಾಯಿತು. ಶ್ರೀ ಪರಂಜ್ಯೋತಿ, ನಿಮಗೆ ಧನ್ಯವಾದಗಳು. ನೀವು ನನ್ನ ಪ್ರಾರ್ಥನೆಗಳನ್ನು ಕೇಳಿ ಶಸ್ತ್ರಚಿಕಿತ್ಸೆ ಇಲ್ಲದೆ ಎಲ್ಲವೂ ಸರಿಯಾಗುವಂತೆ ಮಾಡಿದಿರಿ. ನಿಮ್ಮನ್ನು ಅಪಾರವಾಗಿ ಪ್ರೀತಿಸುತ್ತೇನೆ. ಶ್ರೀ ವೈದೀಶ್ವರ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರಿಗೆ ಜಯವೆನ್ನಿ.